ಎಲ್ಲ ಒಂದು ಕಡೆ ನಾನು ರಾಜಕೀಯದಿಂದ ದೂರನೇ ಇರಬೇಕು ಅಂತ ಇದ್ದಂತ ಸಂದರ್ಭದಲ್ಲಿ ನನ್ನ ರಾಜಕಾರಣಕ್ಕೆ ಕರೆತಂದಿದ್ದೇ ಜಿ ಎಚ್ ನಾಗರಾಜವರು ಯಶಸ್ಸು ಐಶ್ವರ್ಯ ಮತ್ತು ಅಧಿಕಾರ ಸರ್ ಮೊದಲನೇದಾಗಿ ಎಲ್ಲ ಆತ್ಮೀಯರಿಗೆ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ತುಂಬು ಹೃದಯದ ಶುಭಾಶಯಗಳನ್ನು ವ್ಯಕ್ತಪಡಿಸ್ತೇನೆ ಈ ಹೊಸ ವರ್ಷದಿಂದ ಈ ವರ್ಷದಲ್ಲಿ ನಿಮ್ಮ ಕನಸುಗಳೆಲ್ಲ ನನಸಾಗಲಿ ಎಲ್ಲ ಏಳಿಗೆಯನ್ನು ಕಾಣಲಿಕ್ಕೆ ಅವಕಾಶ ಆಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ ದಿವಂಗತ ಸಿ ವಿ ವೆಂಕಟರಾಯಪ್ಪನವರು ನಿಧನ ಆದ ನಂತರ ಎಲ್ಲ ಒಂದು ಕಡೆ ನಾನು ರಾಜಕೀಯದಿಂದ ದೂರನೇ ಇರಬೇಕು ಅಂತ ಇದ್ದಂಥ ಸಂದರ್ಭದಲ್ಲಿ ನನ್ನ ರಾಜಕಾರಣಕ್ಕೆ ಕರೆತಂದಿದ್ದೇ ಜಿ ಎಚ್ ಅಂತ ನಾನು ಘೋಷವಾಗಿ ಹೇಳಲಿಕ್ಕೆ ಬಯಸ್ತೇನೆ ಆರ್ ಎಲ್ ಜಾಲಪ್ಪನವರು ನಮ್ಮೆಲ್ಲರ ಹಿರಿಯ ಮುತ್ಸದ್ದಿಗಳು ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ರಾಜಕೀಯ ಪ್ರಾರಂಭ ಮಾಡಿದ್ದು ಇವತ್ತು ಏನೇ ಜನಸೇವೆ ಮಾಡ್ತಾ ಇದ್ರು ಇವತ್ತು ಏನೇ ಸಂಪಾದನೆ ಮಾಡಿದ್ರು ಇವತ್ತು ಏನೇ ಗಳಿಸಿದ್ರು ಸಹ ಮೊದಲನೇ ಧನ್ಯವಾದಗಳು ದಿವಂಗತ ಸಿ ವಿ ವೆಂಕಟರಾಯಪ್ಪನವರಿಗೆ ನಂತರ ಆರ್ ಎಲ್ ಜಾಲಪ್ಪನವರಿಗೆ ಮತ್ತು ಜಿ ಎಚ್ ನಾಗರಾಜ್ರವರಿಗೆ ಒಂದು ಚುನಾವಣೆಯನ್ನು ಹೇಗೆ ನಡೆಸಬೇಕು ಚುನಾವಣೆ ಚುನಾವಣೆ ಅಂದರೆ ಹೇಗಿರುತ್ತೆ ಮತ್ತು ಚುನಾವಣೆಯಲ್ಲಿ ನಾವು ಯಾವ ರೀತಿ ಕಾರ್ಯತಂತ್ರವನ್ನು ರೂಪಿಸಬೇಕು ಅನ್ನೋದನ್ನ ಕಲ್ತುಕೊಂಡಂತಹದ್ದು ಗರಡಿ ಅಂತ ಹೇಳಿದ್ರೆ ಜಿ ಎಚ್ ನಾಗರಾಜ್ ಅವರ ಗರಡಿ ಇವತ್ತು ಅವರ ಹುಟ್ಟುಹಬ್ಬದ ಸಂದರ್ಭ ಭಗವಂತ ಅವರಿಗೆ ಇನ್ನಷ್ಟು ಆಯಸ್ಸು ಐಶ್ವರ್ಯ ಮತ್ತು ಅಧಿಕಾರ ರಾಜಕೀಯವಾಗಿ ಜನ ಮನ್ನಣೆ ಸಿಗಲಿ ಮತ್ತು ನಮ್ಮೆಲ್ಲರಿಗೂ ಇನ್ನು ಮುಂದಿನ ದಿನಗಳಲ್ಲಿ ಇದೇ ರೀತಿ ಮಾರ್ಗದರ್ಶನ ಕೊಡ್ತಾ ಇರಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ ಸರ್ ಈಗ ಈ ನೂತನ ವರ್ಷದ ದಿನ ರಾಜ್ಯದ ಮತ್ತು ಜಿಲ್ಲೆಯ ಜನರಿಗೆ ಏನು ಸಂದೇಶ ಕೊಡ್ತೀರಿ ಸರ್ ಸರ್ ಮೊದಲನೇದಾಗಿ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಅನೇಕ ಕಹಿ ನೆನಪುಗಳನ್ನು ನಮಗೆ ಬಿಟ್ಟು ಹೋಗಿದೆ ಅನೇಕ ದಿಗ್ಗಜರನ್ನು ಕಳ್ಕೊಂಡಿದ್ದೀವಿ ನಾವು ಅಂತ ಎಲ್ಲ ಕಹಿ ನೆನಪುಗಳನ್ನು ಮರೆತು ಬರ್ತಕ್ಕಂಥ ಎರಡು ಸಾವಿರದ ಇಪ್ಪತ್ತೈದು ಪ್ರತಿಯೊಬ್ಬರ ಜೀವನದಲ್ಲಿ ವಿಶೇಷವಾಗಿ ರೈತರ ಬದುಕಿನಲ್ಲಿ ಹಸನಾಗಲಿ ರೈತರಿಗೆ ಒಳ್ಳೆ ಬೆಳೆ ಆಗಲಿ ಒಳ್ಳೆ ಮಳೆ ಆಗಲಿ ಮತ್ತು ದೀನ ದಲಿತ ಬಂಧುಗಳು ಯಾರ್ಯಾರಿದ್ದಾರೆ ಅವರ ಜೀವನದಲ್ಲಿ ಏಳಿಗೆ ಆಗಲಿ ಭಗವಂತ ಎಲ್ಲರಿಗೂ ಸಹ ನಾನು ಒಳ್ಳೆಯದನ್ನು ಉಂಟು ಮಾಡಲಿ ಅಂತ ಕೋರ್ಕೊತೀನಿ